ಶುಭೋದಯ ಮಕ್ಕಳೇ, ತಮಗೆಲ್ಲ ಗುರುದೇವ ಅಂತರ್ಜಾಲ ತರಗತಿಗೆ ಸ್ವಾಗತ. ನನ್ನ ಹೆಸರು ರೇಣುಕಾ. ಮಕ್ಕಳೇ, ನಾನು ನಿಮಗೀಗ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ನೀವು ಅದಕ್ಕೆ ಸರಿಯಾದ ಉತ್ತರವನ್ನ ನನಗೆ ಹೇಳ್ತಾ ಹೋಗ್ಬೇಕು. ಹಾಗಾದ್ರೆ ಮಕ್ಕಳೇ, ನಮ್ಮ ದೇಶ ಯಾವುದು? ನಮ್ಮ ದೇಶ ಭಾರತ. ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ ಕರ್ನಾಟಕ. ಹಾಗಾದ್ರೆ ಕರ್ನಾಟಕದಲ್ಲಿ ಮಾತನಾಡ್ತಕ್ಕಂಥ ಭಾಷೆ ಅಂದ್ರೆ ಕರ್ನಾಟಕದಲ್ಲಿನ ಜನರು ಸಾಮಾನ್ಯವಾಗಿ ಮಾತನಾಡಲು ಬಳಸ್ತಕ್ಕಂಥ ಭಾಷೆ ಯಾವುದು? ಕನ್ನಡ ಭಾಷೆ. ಕನ್ನಡವನ್ನ ನಾವು ಕಲಿಬೇಕಾದ್ರೆ, ಮಾತನಾಡಬೇಕಾದ್ರೆ, ಓದ್ಲಿಕ್ಕೆ, ಬರಿಲಿಕ್ಕೆ, ಬರಿಬೇಕು ಅಂದ್ರೆ ನಮಗೆ ಕನ್ನಡ ಭಾಷೆಯ ವರ್ಣಮಾಲೆಗಳ ಜ್ಞಾನ ನಮಗೆ ಗೊತ್ತಿರಲೇಬೇಕು. ಕನ್ನಡ ವರ್ಣಮಾಲೆಗಳ ಜ್ಞಾನವನ್ನ ಪಡೆದುಕೊಂಡಾಗ ಮಾತ್ರ ನಮಗೆ ಕನ್ನಡ ಭಾಷೆ ಮಾತನಾಡಲಿಕ್ಕೆ, ಓದ್ಲಿಕ್ಕೆ, ಬರೀಲಿಕ್ಕೆ ಬರುತ್ತೆ. ಹಾಗಾದ್ರೆ ಮಕ್ಕಳೇ, ನಾನು ನಿಮಗೆ ಇಂದಿನ ತರಗತಿಯಲ್ಲಿ ಕನ್ನಡ ವರ್ಣಮಾಲೆಯ ಅಕ್ಷರಗಳು, ಅವುಗಳ ವಿಧಗಳ ಬಗ್ಗೆ ನಾವು ಹೇಳ್ತಾ ಹೋಗ್ತೀನಿ. ನೀವು ಗಮನ ಕೊಟ್ಟು ಕೇಳ್ತಾ ಹೋಗ್ಬೇಕು. ಹಾಗಾದ್ರೆ ನಮ್ಮ ವಿಷಯ ಯಾವುದು? ಕನ್ನಡ. ನೀವು ತರಗತಿಯನ್ನ ಆಲಿಸುವುದಕ್ಕಿಂತ ಮುಂಚೆ ನಿಮ್ಮ ಜೊತೆಗೆ ಎರಡು ಸಾಲಿನ ಪುಸ್ತಕ ಮತ್ತು ಪೆನ್ಸಿಲ್ ಅನ್ನ ಇಟ್ಕೊಳ್ಬೇಕು. ನಾನು ಯಾವ ರೀತಿ ಕಪ್ಪು ಹಲಗೆಯ ಮೇಲೆ ಬರಿತಾ ಹೋಗ್ತೀನೋ ಅದೇ ರೀತಿ ನಿಮ್ಮ ಎರಡು ಸಾಲಿನ ಪುಸ್ತಕದಲ್ಲಿ ಅದನ್ನ ಅನುಸರಿಸಿ ಬರಿತಾ ಹೋಗ್ಬೇಕು. ನೀವು ತರಗತಿಯನ್ನ ಕೇಳಲಿಕ್ಕೆ ತಯಾರಿದ್ದೀರಲ್ವಾ? ಹಾಗಾದ್ರೆ ಈಗ ತರಗತಿಯನ್ನ ಪ್ರಾರಂಭಿಸೋಣ. ಮಕ್ಕಳೇ, ನಮ್ಮ ವಿಷಯ ಯಾವುದು? ವರ್ಣಮಾಲೆ. ಈ ವರ್ಣಮಾಲೆ ಪದದ ಅರ್ಥ ಏನು ಅಂದ್ರೆ, ವರ್ಣ ಅಂದ್ರೆ ಅಕ್ಷರ ಅಂತಾನು ಕರಿತಾ ಹೋಗ್ತೀವಿ. ವರ್ಣ ಅಂದ್ರೆ ಬಣ್ಣ, ರಂಗು ಅಂತಲೂ ಕರಿತಾ ಹೋಗ್ತೀವಿ. ಮಾಲೆ ಅಂದ್ರೆ ಹಾರ. ಅಕ್ಷರಗಳ ಮಾಲೆಯನ್ನ ಅದನ್ನ ನಾವು ವರ್ಣಮಾಲೆ ಅಂತ ಕರಿತಾ ಹೋಗ್ತೀವಿ. ಕನ್ನಡ ವರ್ಣಮಾಲೆಯಲ್ಲಿ ನೀವು ಎಷ್ಟು ಅಕ್ಷರಗಳನ್ನ ನೋಡ್ತಾ ಹೋಗ್ತೀರಿ? ನಿಮ್ಗೇನಾದ್ರೂ ಗೊತ್ತಿದೆಯಾ? ಇಂಗ್ಲಿಷ್ ಆಲ್ಫಬೆಟ್ ಅಲ್ಲಿ ನಾವು 26 ಅಕ್ಷರಗಳನ್ನ ನೋಡ್ತಾ ಹೋಗ್ತೀವಿ, ಹೌದು ತಾನೇ? ಅದೇ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾರೆಯಾಗಿ ನಾವು 49 ಅಕ್ಷರಗಳನ್ನ ನೋಡ್ತಾ ಹೋಗ್ತೀವಿ. ಆ 49 ಅಕ್ಷರಗಳನ್ನ ನಾವು ಮೂರು ವಿಭಾಗಗಳಾಗಿ ಮಾಡಿದ್ದೇವೆ. ಆ ಮೂರು ವಿಭಾಗಗಳು ಯಾವುವು ಎಂದರೆ, ಒಂದು ಸ್ವರಗಳು, ಎರಡನೆಯದು ಯೋಗವಾಹಗಳು ಮತ್ತು ಮೂರನೆಯದು ವ್ಯಂಜನಗಳು. ಈ ಮೂರು ವಿಧಗಳ ಆಧಾರದ ಮೇಲೆ ನಾನು ನಿಮಗೆ ವರ್ಣಮಾಲೆಗಳನ್ನ ಬರೆಯೋದನ್ನ ಹೇಳ್ತಾ ಹೋಗ್ತೀನಿ. ನೀವು ಅದನ್ನ ಕೇಳ್ತಾ ಹೋಗಿ, ಅದೇ ರೀತಿ ನಿಮ್ಮ ಪುಸ್ತಕದಲ್ಲಿಯೂ ಕೂಡ ಅದನ್ನ ಬರಿತಾ ಹೋಗಿ. ಹಾಗಾದ್ರೆ ಮಕ್ಕಳೇ, ನಾನೀಗ ನಿಮ್ಗೆ ಸ್ವರಗಳನ್ನ ಬರೆಯೋದನ್ನ ಹೇಳ್ತಾ ಹೋಗ್ತೀನಿ. ನೀವು ಗಮನ ಕೊಟ್ಟು ನೋಡ್ತಾ ಹೋಗಿ.
ಸ್ವರಗಳು ನಾನು ನಿಮ್ಗೆ ಈಗಾಗಲೇ ಹೇಳಿದ ಹಾಗೆ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾರೆಯಾಗಿ 49 ಅಕ್ಷರಗಳಿವೆ. ಅವುಗಳನ್ನು ನಾವು ಮೂರು ವಿಭಾಗಗಳಾಗಿ ಮಾಡಿದ್ದೇವೆ. ಅದರಲ್ಲಿ ಮೊದಲನೆಯದು ಯಾವುದು ಎಂದರೆ ಸ್ವರಗಳು. ಈಗ ಸ್ವರಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಅಕ್ಷರ ಯಾವುದು? ಯಾವುದಿದು? ಅ. ಏನಂತ ಕರಿತೀವಿ? ಅ. ಎರಡನೆಯದು ಆ, ಇ, ಈ, ಉ, ಊ. ಇಲ್ಲಿ ಮಕ್ಕಳೇ ಎರಡೂ ಸಾಲಿಗೆ ತಾಗುವ ರೀತಿಯಲ್ಲಿ ನೀವು ಅಕ್ಷರಗಳನ್ನ ಬರೀತಾ ಹೋಗ್ಬೇಕು. ರು, ಎ, ಏ, I, O, ಓ, ಔ. ಇನ್ನೊಂದ್ಸರಿ ಹೇಳ್ತಾ ಹೋಗ್ತೀನಿ ಕೇಳಿ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಈಗ ನೀವು ಎಷ್ಟು ಅಕ್ಷರಗಳನ್ನ ಬರ್ದ್ರಿ? ಈಗ 1, 2, 3, 4, 5, 6, 7, 8, 9, 10, 11, 12, 13. ಹಾಗಾದ್ರೆ ಸ್ವರಗಳ ಸಂಖ್ಯೆ ಎಷ್ಟು? ನಾವು ಎಷ್ಟು ಸ್ವರಗಳನ್ನ ನೋಡ್ತಾ ಹೋಗ್ಬೋದು? ಸ್ವರಗಳ ಸಂಖ್ಯೆ 13. ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ಸ್ವರಗಳ ಸಂಖ್ಯೆ ಎಷ್ಟು? 13. ಎರಡನೆಯದಾಗಿ ಯೋಗವಾಹಗಳು. ಯೋಗವಾಹಗಳು ಯಾವುವು ಎಂದರೆ ಅಂ. ಯಾವುದು? ಅಂ ಮತ್ತು ಅಹ. ಇಲ್ಲಿ ಮಕ್ಕಳೇ ಅಂ ಇದನ್ನ ನಾವು ಅನುಸ್ವರವೆಂತಲೂ ಅಹವನ್ನು ವಿಸರ್ಗವೆಂತಲೂ ಕರಿತಾ ಹೋಗ್ತೀವಿ. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಅಂ ಅನ್ನು ಅನುಸ್ವರವೆಂತಲೂ ಅಹವನ್ನು ವಿಸರ್ಗವೆಂತಲೂ ಕರಿತಾ ಹೋಗ್ತೀವಿ. ಹಾಗಾದ್ರೆ ಯೋಗವಾಹಗಳ ಸಂಖ್ಯೆ ಎಷ್ಟು? 1, 2. ಎಷ್ಟು ಯೋಗವಾಹಗಳಿವೆ? 2 ಯೋಗವಾಹಗಳಿವೆ. ಸ್ವರಗಳ ಸಂಖ್ಯೆ 13, ಯೋಗವಾಹಗಳು 2. ಹಾಗಾದ್ರೆ ಮೂರನೇ ವಿಧ ಯಾವುದೆಂದರೆ ವ್ಯಂಜನಗಳು. ಕಾದಿಂದ ಳವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರೀತಾ ಹೋಗ್ತೀವಿ. ಎಲ್ಲಿಂದ ಎಲ್ಲಿವರೆಗೆ? ಕಾದಿಂದ ಳವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರೀತಾ ಹೋಗ್ತೀವಿ. ನಾನೀಗ ವ್ಯಂಜನಗಳನ್ನ ಬರೆಯೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇ ಅಕ್ಷರ ಯಾವುದೆಂದರೆ ಕ, ಎರಡನೆಯದು ಖ, ಗ, ಘ, ಞ. ಕ, ಖ, ಗ, ಘ, ಞ. ಹಾಗೆಯೇ ಚ, ಛ, ಜ, ಝ, ಞ. ನೀವಿಲ್ಲಿ ಏನ್ ಮಾಡ್ತೀರಾ? ಚುಕ್ಕಿಯನ್ನ ಇಡ್ತಾ ಹೋಗ್ತೀರಾ. ಆ ರೀತಿ ಇಡಬಾರ್ದು. ಚ, ಛ, ಜ, ಝ, ಞ. ಇದಾದ್ಮೇಲೆ ಬರ್ತಕ್ಕಂಥ ಅಕ್ಷರ ಯಾವುದೆಂದರೆ ಟ, ಠ, ಡ, ಢ, ಣ. ಟ, ಠ, ಡ, ಢ, ಣ. ಮುಂದಿನ ಅಕ್ಷರ ಯಾವುದೆಂದರೆ ತ. ಯಾವುದು? ತ, ಥ, ದ, ಧ, ನ. ಪ, ಫ, ಬ, ಭ, ಮ. ಎಲ್ಲರೂ ಬರೀತಾ ಇದ್ದೀರಲ್ಲ ಮಕ್ಕಳೇ? ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಇದಾದ್ಮೇಲೆ ಬರ್ತಕ್ಕಂಥ ಅಕ್ಷರಗಳು ಯ, ರ. ಅಕ್ಷರಗಳು ಎರಡೂ ಸಾಲಿಗೆ ತಾಗುವಂತೆ ಬರೀತಾ ಹೋಗ್ಬೇಕು. ಯ, ರ, ಲ, ವ, ಶ, ಶ, ಸ, ಹ, ಳ. ಮಕ್ಕಳೇ, ನಾನು ನಿಮಗೆ ಈ ಎಲ್ಲ ಅಕ್ಷರಗಳನ್ನ ಮತ್ತೊಮ್ಮೆ ಹೇಳ್ತಾ ಹೋಗ್ತೀನಿ, ನೀವು ಗಮನ ಕೊಟ್ಟು ಕೇಳಿ, ಹಾಗೆ ನನ್ನೊಂದಿಗೆ ನೀವು ಕೂಡ ಹೇಳ್ತಾ ಹೋಗ್ಬೇಕು. ಸ್ವರಗಳು: ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಇವೆರಡನ್ನ ನಾವು ಯೋಗವಾಹಕಗಳು ಅಂತ ಕರೀತಾ ಹೋಗ್ತೀವಿ. ಹಾಗೆ ವ್ಯಂಜನಗಳು: ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಹಾಗಾದ್ರೆ ಮಕ್ಕಳೇ, ನೀವೀಗ ಈ ಎಲ್ಲ ವರ್ಣಮಾಲೆಗಳ ಅಕ್ಷರಗಳನ್ನ ಬರೆಯೋದು ಹೇಗೆ ಅಂತ ತಿಳ್ಕೊಂಡ್ರಿ, ಹೌದಾ? ಹಾಗಾದ್ರೆ ಮಕ್ಕಳೇ, ಸ್ವರಗಳ ಸಂಖ್ಯೆ 13. ಅಂದ್ರೆ ಆದಿಂದ ಔವರೆಗಿನ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಕರೀತಾ ಹೋಗ್ತೀವಿ. ಯೋಗವಾಹಗಳು ಎಷ್ಟು? 2. ಅಂ ಮತ್ತು ಅಹವನ್ನ ನಾವು ಯೋಗವಾಹಗಳು ಅಂತ ಕರೀತಾ ಹೋಗ್ತೀವಿ. ಹಾಗಾದ್ರೆ ಅಮ್ಮನ್ನ ಅನುಸ್ವರವೆಂತಲೂ ಅಹವನ್ನ ವಿಸರ್ಗವೆಂತಲೂ ಕರಿತೀವಿ. ಹಾಗೆ ವ್ಯಂಜನಗಳ ಸಂಖ್ಯೆ 34. ಅಂದ್ರೆ ಕಾದಿಂದ ಳವರೆಗಿನ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಕರಿತಾ ಹೋಗ್ತೀವಿ. ವ್ಯಂಜನಗಳ ಸಂಖ್ಯೆ ಎಷ್ಟು? 34. ಹಾಗಾದ್ರೆ ಮಕ್ಕಳೇ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾರೆಯಾಗಿ ನಾವು 49 ಅಕ್ಷರಗಳನ್ನ ನೋಡ್ತಾ ಹೋಗ್ತೀವಿ. ಈಗ ಹೇಳಿ ಮಕ್ಕಳೇ, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾರೆಯಾಗಿ ನಾವು 49 ಅಕ್ಷರಗಳನ್ನ ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಕನ್ನಡ ವರ್ಣಮಾಲೆಗಳ ಅಕ್ಷರಗಳನ್ನ ಬರೆಯೋದು ಹಾಗೆ ವರ್ಣಮಾಲೆಯ ವಿಧಗಳ ಬಗ್ಗೆ ತಿಳಿದುಕೊಂಡ್ವಿ, ಹೌದು ತಾನೇ? ಈ ಎಲ್ಲ ಅಕ್ಷರಗಳನ್ನ ನೀವು ನಿಮ್ಮ ಪುಸ್ತಕದಲ್ಲಿ ಬರೆದು ಅಭ್ಯಾಸ ಮಾಡಿ ಅವುಗಳನ್ನ ಹೇಳೋದನ್ನು ಕೂಡ ನೀವು ಕಲಿತಾ ಹೋಗ್ಬೇಕು. ಮಕ್ಕಳೇ, ನಾವು ಈ ಹಿಂದೆ ಏನ್ ನೋಡಿದ್ವಿ? ಆದಿಂದ ಳವರೆಗಿನ ಅಕ್ಷರಗಳು ಅಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ ಮತ್ತು ಅವುಗಳನ್ನ ಎಷ್ಟು ವಿಭಾಗಗಳನ್ನಾಗಿ ಮಾಡಿದ್ದೇವೆ ಅಂತ ನೋಡಿದ್ವಿ. ನಾವೀಗ ಆ ವರ್ಣಮಾಲೆಯಲ್ಲಿನ ಅಕ್ಷರಗಳ ಕೆಲವೊಂದು ಪದಗಳನ್ನ ನಾವು ನೋಡ್ತಾ ಹೋಗೋಣ. ಈಗ ನೀವೆಲ್ಲರೂ ನಾನು ಹೇಳಿಕೊಡುವ ರೀತಿ ನೀವು ನನ್ನೊಂದಿಗೆ ಅದನ್ನ ಅನುಸರಿಸಿ ಹೇಳ್ತಾ ಹೋಗ್ಬೇಕು. ಎಲ್ಲರೂ ತಯಾರಿದ್ದೀರಲ್ಲ ಹೇಳಲಿಕ್ಕೆ? ಗಮನ ಕೊಟ್ಟು ಆಲಿಸಿ. ಪದಗಳು: ಅ ಅರಸ, ಅ ಆಗಸ, ಇ ಇನ, ಈ ಈಚಲ, ಉ ಉರಗ, ಉ ಊಟ, ರು ಋಷಿ, ಎ ಎಲೆ, ಎ ಏಣಿ, ಐ ಐದಳ, ಒ ಒಣಮರ, ಒ ಓಲಗ, ಔ ಔತಣ, ಅಂ ಅಂಗಿ, ಅಹ ಅಂತಃಪುರ, ಕ ಕಮಲ, ಖ ಖಗ, ಗ ಗಣಪ, ಘ ಘಟ, ಞ ಚ ಚಮಚ, ಛ ಛಡಿ, ಜ ಜಟಕ, ಝ ಝರಿ, ಞ ಟ ಟಗರು, ಠ ಠಕ್ಕ, ಡ ಡಮರು, ಢ ಢಣಢಣ, ಣ ಹಣ, ತ ತಬಲ, ಥ ಥಡಿ, ದ ದವನ, ಧ ಧರಣಿ, ನ ನಮನ, ಪ ಪದಕ, ಫ ಫಲಕ, ಬ ಬಸವ, ಭ ಭವನ, ಮ ಮಕರ, ಯ ಯಮ, ರ ರಜತ, ಲ ಲವಕುಶ, ಶ ಶಂಖ, ಶ ಶರಾಯಿ, ಸ ಸಂಪಿಗೆ, ಹ ಹವಳ, ಳ ಕೊಳ.
ವ ವನ.
ಮಕ್ಕಳೇ, ಕನ್ನಡ ವರ್ಣಮಾಲೆಯಲ್ಲಿನ 49 ಅಕ್ಷರಗಳಿಂದ ಪ್ರಾರಂಭವಾಗ್ತಕ್ಕಂಥ 49 ಪದಗಳು ಇಲ್ಲಿವೆ. ನೀವು ಈ ಎಲ್ಲ ಪದಗಳನ್ನ ನಿಮ್ಮ ಎರಡು ಸಾಲಿನ ಪುಸ್ತಕದಲ್ಲಿ ಬರೆದು ಅಭ್ಯಾಸ ಮಾಡಿ ಮತ್ತು ಅವುಗಳನ್ನ ಹೇಳೋದನ್ನ ನೀವು ಕಲಿತ್ಕೋಬೇಕು. ಮಕ್ಕಳೇ, ನಾವು ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.